ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರೀತಿಕಾ ಬಂಗೇರ. ಕೇಂದ್ರದಲ್ಲಿ ಸಮ್ಮಿಶ್ರ ಸರ್ಕಾರ ಬರಲಿದೆ. ಆದರೆ ಕೇವಲ 2 ತಿಂಗಳ ಹಿಂದೆ 2024ರ ಲೋಕಸಭಾ ಚುನಾವಣೆ ಶುರುವಾಗುವ ಮೊದಲು bjpಗೆ ಧೈರ್ಯ ಇತ್ತು. ಈ ಬಾರಿ ಹೊಸ ದಾಖಲೆಯನ್ನ ನಿರ್ಮಾಣ ಮಾಡಿ 400 ಸ್ಥಾನಗಳಲ್ಲಿ ಜಯವನ್ನ ಸಾಧಿಸುವಂತಹ ಗುರಿ ಇತ್ತು. ಆದರೆ ಈಗ ಆಗಿರೋದೇ ಬೇರೆ. bjp 400 ಸ್ಥಾನಗಳನ್ನ ಗೆಲ್ಲೋದು ಬಿಡಿ, ಈಗಿನ ಸ್ಥಿತಿ ನೋಡಿದ್ರೆ ಸ್ವತಂತ್ರವಾದಂತಹ ಸರ್ಕಾರವನ್ನ ರಚನೆ ಮಾಡುವುದು ಕಷ್ಟವಾಗಿದೆ. ಹೀಗಿದ್ದಾಗ NDA ಕೂಟದ ಮಿತ್ರ ಪಕ್ಷಗಳನ್ನ ನಿಭಾಯಿಸುವುದು ಕೂಡ ಕಷ್ಟವಾಗುತ್ತಿದೆ. ಸಚಿವ ಸ್ಥಾನಕ್ಕೆ ಹೆಚ್ಚಿನ ಪೈಪೋಟಿ ಇರಲಿದ್ದು ಒಂದಿಷ್ಟು ಕಿರಿಕ್ ನಡೆಯುವ ಆತಂಕ ಕೂಡ ಈಗಲೂ ಇರುತ್ತದೆ. ಈಗಿನ ಪರಿಸ್ಥಿತಿ ನೋಡಿದ್ರೆ ಮುಂದಿನ ದಿನಗಳಲ್ಲಿ ಆ ಸರ್ಕಾರದಲ್ಲಿ ಭಾರಿ ತಿಕ್ಕಾಟಗಳು ಕೂಡ ನಡೆಯುವಂತ ಆತಂಕ ಇದೆ. ಈಗಾಗಲೇ ಸಚಿವ ಸ್ಥಾನಕ್ಕೆ bjp ಮಿತ್ರ ಪಕ್ಷಗಳು ಭರ್ಜರಿಯಾದ ಡಿಮಾಂಡ್ ಅನ್ನ ಇಟ್ಟಿವೆ. ಅದರಲ್ಲೂ ಪ್ರಮುಖವಾದ ಖಾತೆಗಳನ್ನೇ ಕೇಳಿವೆ. ಹೀಗಾಗಿ ಅದನ್ನೆಲ್ಲ ನಿಭಾಯಿಸುವುದು modi ಸರ್ಕಾರಕ್ಕೆ ಭಾರಿ ದೊಡ್ಡ ಸವಾಲು ಆಗಿದೆ. ಮುಂದಿನ ಪರಿಸ್ಥಿತಿಯಲ್ಲಿ ಇದು ಇನ್ನಷ್ಟು ವಿಕೋಪಕ್ಕೆ ಕೂಡ ಹೋಗುವ ಸಾಧ್ಯತೆಗಳು ಇದೆ. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Next Newskannada. ವಂದನೆಗಳು.